ಇವತ್ತು ಬಸವಣ್ಣನವರ ವಚನ. ಕಲ್ಲ ನಾಗರ ಕಂಡರೆ ಹಾಲ ನೆರೆಯೆಂಬರು, ಕಲ್ಲ ನಾಗರ ಕಂಡರೆ ಹಾಲ ನೆರೆಯೆಂಬರು, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲೆಂಬರಯ್ಯ. ಒಂಬ ಜಂಗಮ ಬಂದರೆ ನಡೆಯೆಂಬರು, ಒಂಬ ಜಂಗಮ ಬಂದರೆ ನಡೆಯೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದಡೆ ಕಲ್ಲ ತಾಗಿದ ಮಿಟ್ಟೆ ಎಂತಪ್ಪರಯ್ಯ. ಅರ್ಥ: ಕಲ್ಲಿನ ನಾಗರ ಕಂಡರೆ ಹಾಲು ಹರಿಸುವುದು ಜನರು ಮಾಡುತ್ತಾರೆ. ಆದರೆ ನಿಜವಾದ ಜೀವಂತ ನಾಗರವನ್ನು ಕಂಡರೆ ಅದನ್ನು ಕೊಲ್ಲಬೇಕು ಎಂದು ಹೇಳುತ್ತಾರೆ. ಹಸಿದ ಜಂಗಮ ಮನೆ ಬಾಗಿಲಿಗೆ ಬಂದರೆ ನಡೆ ಎಂದು ತಿರಸ್ಕರಿಸುತ್ತಾರೆ. ಆದರೆ ಊಟ ಮಾಡದ ಲಿಂಗ ಮುಂದೆ ಅನ್ನವನ್ನು ಬೋನ ಮಾಡುತ್ತಾರೆ. ನಮ್ಮ ಕೂಡಲ ಸಂಗನ ಶರಣರನ್ನು ಕಂಡು ಉದಾಸೀನವಾಗಿ ವರ್ತಿಸಿದರೆ ಅವರು ಕಲ್ಲಿಗೆ ತಟ್ಟಿದ ಮಣ್ಣಿನ ಹೆಂಟೆಯಂತೆ ಒಡೆಯುತ್ತಾರೆ. ಈ ವಚನವು ಸಾಂಪ್ರದಾಯಿಕ ಪೂಜಾ ವಿಧಿಗಳ ವೈರುಧ್ಯ ಮತ್ತು ನಿಜವಾದ ಮಾನವೀಯತೆಯ ಕೊರತೆಯ ಕುರಿತು ಬಸವಣ್ಣನವರ ತೀಕ್ಷ್ಣ ಟೀಕೆಯಾಗಿದೆ. ಇದು ನಿಜವಾದ ಭಕ್ತಿ ಎಂದರೆ ಕೇವಲ ರೂಪ ದೇವತೆಗಳಿಗೆ ಪೂಜೆ ಮಾಡುವುದಲ್ಲ, ಬದಲಿಗೆ ಭಕ್ತರನ್ನು, ಹಸಿದ ಮಾನವರನ್ನು ಗೌರವಿಸುವುದೇ ನಿಜವಾದ ಧರ್ಮ ಮತ್ತು ಭಕ್ತಿ ಎಂದು ಸಾರುತ್ತಾರೆ. ಧನ್ಯವಾದಗಳು.